ಮಹಿಳಾ ಪ್ರಧಾನ ಹೋರಾಟ, ಜಗಳ, ದೊಂಬಿ, ಗಲಾಟೆ, ಬರೀ ಇದ್ರಲ್ಲೇ ಇರ್ತಾ ಇದ್ದೆ. ಒಂದೊಂದ್ ದಿನ ಒಬ್ಬೊಬ್ರು ಬಡ್ಡಿ ಮಕ್ಕಳು ಟ್ರೈ ಮಾಡ್ತಾ ಇದ್ರು ನಮ್ಮ ಹುಡುಗರು. ಒಂದೇ ದಿನ ಒಂದೇ ಸಮಯಕ್ಕೆ ಒಂದೇ ಟೈಮ್ಗೆ ಒಂಬತ್ತು ವೇದಿಕೆಗಳಲ್ಲಿ ಐವತ್ತೈದು ನಿಮಿಷದ ಪ್ರೇಮ ಕತೆ.
ಒಂಬತ್ತು ಒಂಬತ್ತು.
ನಿಮ್ಗೆ ಥಿಯೇಟರ್ ಎಕ್ಸ್ಪೀರಿಯನ್ಸ್ ಇಲ್ಲದೆ ನೀವು ಡೈರೆಕ್ಟ್ ಆಗಿ ಸ್ಕ್ರೀನ್ಗೆ ಹೋಗ್ತಕ್ಕಂಥದ್ದು ಇದೆಯಲ್ಲ, ಅವ್ರು ಮಾತ್ರ ಗಟ್ಟಿಯಾಗಿ ಯಾಕೆ ನಿಂತ್ಕೊಂಡ್ರು ಅಂತಂದ್ರೆ, ಥಿಯೇಟರ್ ಏನ್ ಮಾಡಿರ್ತಂತಂದ್ರೆ ಕಷ್ಟ, ಸೋಲು, ಅವಮಾನ, ಅಸಹಾಯಕತೆ, ಹಸಿವು ಎಲ್ಲವನ್ನೂ ಹೇಳ್ಕೊಟ್ಬಿಟ್ಟಿರುತ್ತೆ. ಒಂದಷ್ಟು ವರ್ಷಗಳ ಕಾಲ ರಂಗಭೂಮಿನ ಫಾಲೋ ಮಾಡಿ, ಎಕ್ಸ್ಪೀರಿಯನ್ಸ್ ತಗೊಳ್ಳಿ.
ನಿಮ್ಮ ಈಗ ರಂಗಭೂಮಿ ಪಯಣ, ರಂಗ ಜರ್ನಿಯ ಒಂದು ಎಕ್ಸ್ಪೆರಿಮೆಂಟ್ ಯಾವ ರೀತಿ ನಡೀತಾ ಇದೆ, ಇನ್ನ ಯಾವ್ಯಾವ ರೀತಿ ಎಕ್ಸ್ಪೆರಿಮೆಂಟ್ ಮಾಡ್ಬೇಕು ಅನ್ನೋ ಐಡಿಯಾಲಜಿ ಇದೆ ನಿಮ್ಮಲ್ಲಿ?
ಅಮ್ಮ, ನೀವು ನಂಬೋದಿಲ್ಲ, ಐವತ್ತೈದು ನಿಮಿಷದ ಒಂದು ಪ್ರೇಮ್ ಕತೆ ಅಂತಂತೇಳಿ ಒಂದು ನಾಟಕ ಬರ್ದೆ ನಾನು. ಪ್ರೇಮಿಗಳ ಈ ಒಂದು ಕ ಏನ್ ಏನಾಗ್ತಾ ಇತ್ತು ಅಂದ್ರೆ ಎಲ್ಲ ಹಿಂಗೆ ಮಹಿಳಾ ಪ್ರಧಾನ ಹೋರಾಟ, ಜಗಳ, ದೊಂಬಿ, ಗಲಾಟೆ, ಬರೀ ಇದ್ರಲ್ಲೇ ಇರ್ತಾ ಇದ್ದೆ.
ಹಾ ಹಾ
ಲೇ ಏನಾದ್ರೂ ಒಂದು ಸಾಫ್ಟ್ ಆಗಿರೋದೇನಾದ್ರೂ ಕೊಡೋ ಅಂತಂತ ಒಂದಷ್ಟು ಜನ, ಹೌದಾ ಒಂದ್ ಕೆಲಸ ಮಾಡೋಣ, ಒಂದು ಒಳ್ಳೆ ಲವ್ ಸ್ಟೋರಿ ಮಾಡೋಣ ಅಂತಂದ್ಬಿಟ್ಟು ಐವತ್ತೈದು ನಿಮಿಷದ ಪ್ರೇಮ್ ಕತೆ ಅಂತಂದ್ಬಿಟ್ಟು ನನಗೆ ಆ ಕೆ ಎಚ್ ಕಲಾಸೌಧ ಅಂತಂತ ಹೇಳಿ ನಮ್ಮ ಪಿ ಡಿ ಸತೀಶ್ ಚಂದ್ರ ಅವರು ಕೆ ಎಚ್ ಕಲಾಸೌಧ ನಡೆಸ್ತಾ ಇದ್ರು.
ಓಕೆ ಹ್ಮ್
ಅಲ್ಲಿ ಕುಮಾರಸ್ವಾಮಿ ಅಂತಂತೇಳಿ ಒಬ್ರು ಈ ಲೆಕ್ಕಪತ್ರಗಳು, ಬರವಣಿಗೆ ಇದನ್ನೆಲ್ಲ ನೋಡ್ಕೊಳ್ತಾ ಇದ್ದಂತ ಒಬ್ಬರು ವ್ಯಕ್ತಿ, ಅಲ್ಲಿ ಸಹಾಯಕರಾಗಿದ್ರು ಅವರು ಸತೀಶ್ ಚಂದ್ರ ಸರ್ಗೆ. ಅವರು ಅಚಾನಕ್ಕಾಗಿ ಒಂದು ಯಾವುದೋ ಒಂದು ಪ್ರೇಮ್ ಕಥೆಯ ಬಗ್ಗೆ ಡಿಸ್ಕಸ್ ಮಾಡಿದ್ರು.
ಹ್ಮ್ ಹ್ಮ್
ಆ ಸಾಲು ತಲೆಯಲ್ಲಿ ಓಡ್ತಾ ಇತ್ತು, ಈ ಥರ ಇಷ್ಟೊಳ್ಳೆ ವಿಚಾರವನ್ನು ಏನಾದ್ರು ಮಾಡಬೇಕಲ್ಲ ಅಂತಂತೇಳಿ ಆನ್ಲೈನ್ ಸ್ಟೋರಿ ಕೊಟ್ಟವರು ಇದ್ರಕ್ಕೂ ಏನೋ ಏನೋ ಸಮಾಜ ಪರವಾಗಿ ಏನೋ ಏನಂತೀವಿ ನಾವು, ಸರ್ಕಾರದಲ್ಲಿ ಇರ್ತಕ್ಕಂಥ ಕುಮಾರಣ್ಣನವರಲ್ಲ, ಇದರಲ್ಲಿ ಏನಪ್ಪಾ ಕೆ ಎಚ್ ಕಲಾಸೌಧದಲ್ಲಿ ಇರ್ತಕ್ಕಂಥ ಕುಮಾರಣ್ಣ ಅಂತಂದ್ಬಿಟ್ಟು ಒಂದು ಕಾಮಿಡಿ ಸಾಲಿನ ಬರೆದ್ಬಿಟ್ಟು ಐವತ್ತೈದು ನಿಮಿಷದ ಪ್ರೇಮ್ ಕಥೆನ ನಾಟಕವನ್ನ ಸ್ಕ್ರಿಪ್ಟ್ನ ಮಾಡ್ತಕ್ಕಂಥದ್ದು.
ಹ್ಮ್
ಅಮ್ಮ ಒಬ್ಬನೇ ಆಕ್ಟ್ ಮಾಡ್ತಾ ಇದ್ದೆ, ಐವತ್ತೈದು ನಿಮಿಷ ಒನ್ ಮ್ಯಾನ್ ಶೋ ಅದು. ನಾನು ಆಕ್ಟ್ ಮಾಡುವಾಗ ನಾನು ಇಲ್ಲದೆ ಇರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಥಿಯೇಟರ್ ಹುಡುಗರೆಲ್ಲ ಏನ್ ಮಾಡೋರು ಅಂದ್ರೆ ಅವ್ರು ಆಕ್ಟ್ ಮಾಡೋರು, ಎಲ್ಲೋ ನಿಂತ್ಕೊಂಡು, ಎಲ್ಲೋ ಮೂಲೆಯಲ್ಲಿ ನಿಂತ್ಕೊಂಡು.
ಹ್ಮ್ ಹಾ ಹಾ ಹಾ
ನಾನು ಯಾವಾಗಾದ್ರೂ ಬಂದಾಗ ಯಾರು ಆಕ್ಟ್ ಮಾಡ್ತಾ ಇರೋದು ಹುಡುಗರು ಅಂತಂತ ಕೇಳಿದಾಗ, ಸರ್ ಈ ಥರ ಇವನು ಟ್ರೈ ಮಾಡ್ತಾ ಇದ್ದಾನೆ, ನೀವು ಮಾಡಿದ್ರಲ್ಲ ಸರ್ ಆ ಥರದ್ದು ಟ್ರೈ ಮಾಡ್ತಾ ಇದ್ದಾನೆ, ಹಿಂಗೆ ಬಂದು ಬಂದು ಹೇಳೋರು ನನಗೆ.
ಹ್ಮ್
ಒಂದೊಂದು ದಿನ ಒಬ್ಬೊಬ್ಬರು ಬಡ್ಡಿ ಮಕ್ಕಳು ಟ್ರೈ ಮಾಡ್ತಾ ಇದ್ದಾರೆ ನಮ್ಮ ಹುಡುಗರು.
ಹ್ಮ್ ಹ್ಮ್
ತಲೆಗೆ ಬಂದ್ಬಿಡ್ತು, ಸೈ ಯಾಕೆ ಈ ಥರದೊಂದು ಯೋಚನೆ ಮಾಡಬಾರ್ದು ಅಂತಂತ ಹೇಳಿ ಒಂದೇ ದಿನ ಬೆಂಗಳೂರಿನ ಒಂಬತ್ತು ಥಿಯೇಟರ್ನ ಬುಕ್ ಮಾಡಿಬಿಟ್ಟೆ. ರವೀಂದ್ರ ಕಲಾಕ್ಷೇತ್ರ, ಕೆ ಎಚ್ ಕಲಾಸೌಧ, ಕನ್ನಡ ಸಾಹಿತ್ಯ ಪರಿಷತ್ತು, ಹಿಂಗೆ ಒಂಬತ್ತು ಸ್ಟೇಜ್ನ ಬುಕ್ ಮಾಡಿ ಅಂತ ಒಂದೇ ಟೈಮ್ ಬುಕ್ ಮಾಡಿ ಅಂತ ಅಂದ್ಬಿಟ್ಟು ಈ ಹುಡುಗರಿಗೆ ಏನು ಮಾಡಿದೆ ಅಂತಂದ್ರೆ, ಅಷ್ಟು ಜನ ಆ್ಯಕ್ಟ್ ಮಾಡ್ತೀರಾ ಅಂತಂತ ಹೇಳಿ.
ಹ್ಮ್ ಓಕೆ, ಒಂದೇ ಟೈಮ್ ಹ್ಮ್ ಹ್ಮ್
ಸೊ ಐವತ್ತೈದು ನಿಮಿಷದ ಪ್ರೇಮ್ ಕತೆ ರವೀಂದ್ರ ಕಲಾಕ್ಷೇತ್ರದಲ್ಲಿ ರಾಜ್ಗುರು ಆ್ಯಕ್ಟ್ ಮಾಡ್ತಾ ಇದ್ದ ಅಂತಂದ್ರೆ, ನೀವು ಸ್ಪೂಕಿ ಕಾಲೇಜ್ ಅಂತ ಒಂದು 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 ಸಿನಿಮಾ ಬಂತು, ಅದರಲ್ಲಿ ವಿವೇಕ್ ಸಿಂಹ ಅಂತ ಹೇಳಿ ಒಬ್ಬ ಹುಡುಗ, ಸೊ ಆ ಥಿಯೇಟ್ರಲ್ಲಿ ಆ ಹುಡುಗ ಆ್ಯಕ್ಟ್ ಮಾಡ್ತಾ ಇರ್ತಾನೆ.
ಓಕೆ ಹಾ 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 ಹ್ಮ್
ಸೊ ಇನ್ನೊಂದು ಜಾಗದಲ್ಲಿ ಇನ್ನೊಬ್ಬ ಹುಡುಗ ಆ್ಯಕ್ಟ್ ಮಾಡ್ತಾನೆ. ಹಿಂಗೆ ಒಂದೇ ದಿನ ಒಂದೇ ಸಮಯಕ್ಕೆ ಒಂದೇ ಟೈಮ್ಗೆ ಒಂಬತ್ತು ವೇದಿಕೆಗಳಲ್ಲಿ ಐವತ್ತೈದು ನಿಮಿಷದ ಪ್ರೇಮ್ ಕತೆ ಪ್ರಯೋಗ ಆಯಿತು.
ಒಂಬತ್ತು ಒಂಬತ್ತು
ಲಿಮ್ಕಾ ದಾಖಲೆ ನಿರ್ಮಾಣ ಮಾಡ್ತು ಆ ನಾಟಕ.
ಆ ನಾಟಕ ನಿರ್ಮಾಣ ಮಾಡಿದ ತಕ್ಷಣನೇ ಒಂದ್ ಎರಡು ವರ್ಷಗಳ ನಂತರ ಒಂದ್ ಎರಡು ಮೂರು ವರ್ಷ ವೆಯ್ಟ್ ಮಾಡಿದ್ವಿ, ಯಾರು ಬ್ರೇಕ್ ಮಾಡ್ತಾರ ನೋಡೋಣ, ಯಾರಾದ್ರೂ ಆ ಇದನ್ನ ಸರಣಿನ ಕಟ್ ಮಾಡ್ತಾರ ನೋಡೋಣ ಅಂತ ಟ್ರೈ ಮಾಡಿದ್ವಿ. ಆಗ್ಲಿಲ್ಲ.
ಹ್ಮ್
ಆಗದೆ ಇದ್ದಂಥ ಸಂದರ್ಭದಲ್ಲಿ ಮತ್ತೆ ನಮ್ ಬ್ರೇ ನಮ್ಮ ರೆಕಾರ್ಡ್ನ ನಾವೇ ಬ್ರೇಕ್ ಮಾಡೋಣ ಅಂತಂತ ಹೇಳಿ ಅದೇ ಐವತ್ತೈದು ನಿಮಿಷದ ಪ್ರೇಮ್ ಕಥೆ ನಾಟಕ ಆಲ್ ಓವರ್ ಕರ್ನಾಟಕ ಮೂವತ್ತೊಂದು ಜಿಲ್ಲೆಗಳಲ್ಲಿ ಮೂವತ್ತೊಂದು ವೇದಿಕೆಗಳಲ್ಲಿ ಒಂದೇ ದಿನ ಒಂದೇ ಸಮಯಕ್ಕೆ ಪ್ರಯೋಗ ಪ್ರಯೋಗ ಆಯ್ತು.
ಹ್ಮ್ ಓಕೆ ಹ್ಮ್ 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 ಹ್ಮ್
ಸೊ ಇಡೀ ಕರ್ನಾಟಕದಾದ್ಯಂತ ಇದನ್ನ ಹೆಮ್ಮೆಯಿಂದ ಹೇಳ್ಕೊತೀನಮ್ಮ, ರಂಗಭೂಮಿನಲ್ಲಿ ಒಂದೇ ತಂಡ ಆಲ್ ಓವರ್ ಕರ್ನಾಟಕ ಒಂದು ದಿನ ಕಾಲಿಟ್ಟಿದೆ ಅಂತಂದ್ರೆ ಅದು ರಂಗಪಯಣ. ಇಡೀ ಕರ್ನಾಟಕದ ಮೇಲೆ ಹೆಜ್ಜೆ ಹೆಜ್ಜೆ ಇಟ್ವಿ.
ಹೇಳಿ.
ಸೊ ಸಮಸ್ತ ಮೂವತ್ತೊಂದು ಜಿಲ್ಲೆಗಳಲ್ಲೂ ಐವತ್ತೈದು ನಿಮಿಷದ ಪ್ರೇಮ ಕಥೆ ಒಂದೇ ದಿನ ಶೋ ಆಯ್ತು.
ಹ್ಮ್
ಮೂವತ್ತೊಂದು ಜನರ ಹಿಂದೆ ನಾಲ್ಕು ನಾಲ್ಕು ಐದೈದು ಜನದ ಟೀಮು, ಒಂದು ಇನ್ನೂರು ಜನ ಅಟ್ ಎ ಟೈಮ್ ಕರ್ನಾಟಕದಿಂದ ರವೀಂದ್ರ ಕಲಾಕ್ಷೇತ್ರದಿಂದ ಹೊರಟಂತಹ ಸಂದರ್ಭ ಅದು.
ತಂಡ.
ನಾನು ಕಲಾಕ್ಷೇತ್ರದಲ್ಲಿ ಆಕ್ಟ್ ಮಾಡ್ತಾ ಇದ್ದೆ ಅಂತಂದ್ರೆ ಬೀದರಿನ ತುತ್ತ ತುದಿನಲ್ಲಿ ಇದೇ ನಾಟಕವನ್ನ ಅಲ್ಲಿ ಪ್ರಯೋಗ ಮಾಡ್ತಾ ಇದ್ದೆ.
ಹಾ ಹಾ ಅದು same time
Same time same end ಅಮ್ಮ.
ಹ್ಮ್
ಐವತ್ ಏಳುವರೆಗೆ ನಾಟಕ ಶುರು ಆಯ್ತು ಅಂದ್ರೆ ಐವತ್ತೈದು ನಿಮಿಷಕ್ಕೆ ನಾಟಕ ನಿಲ್ಲಿಸ್ತೆ. ಟೈಮ್ ಹಿಂಗೆ, ಯಾಕಂದ್ರೆ ರೆಕಾರ್ಡ್ ಅವೆಲ್ಲ ಇಷ್ಟಕ್ಕೆ ಮುಗಿಬೇಕು.
ಹೌದು ಹೌದು.
ಒಂದು ನಾಲ್ಕೈದು ಸೆಕೆಂಡ್ ಆ ಕಡೆ ಈ ಕಡೆ ಆಗುತ್ತೆ, ಒಂದು ಹತ್ತು ಹದಿನೈದು ಸೆಕೆಂಡ್ ಹಂಗೆ ಹಿಂಗೆ ಹೋಗುತ್ತೆ ಅಂತ ಉದಾಹರಣೆಗಳನ್ನ ಬಿಟ್ರೆ ಐವತ್ತೈದು ನಿಮಿಷನೇ ನಾಟಕ.
ಹ್ಮ್ ಹ್ಮ್
ಇಷ್ಟು ವಿಚಿತ್ರ ವಿಚಿತ್ರವಾದಂಥ ಪ್ರಯೋಗ ಆಗಿರೋದು ನನ್ನ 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 ಅಂಡರಲ್ಲಿ ರೂವಾರಿ.
ನಿಮ್ಮ ಒಂದು ಅಂಡರಲ್ಲಿ ರೂವಾರಿಯಲ್ಲಿ
ನಾನು ಅದಕ್ಕೆ ರೂವಾರಿ ಅಮ್ಮ. ಹಾ
ಇಷ್ಟು ರಂಗಪಯಣ ಎಲ್ಲ ಮಾಡ್ತಿದ್ದೀರಾ, ನಿಮ್ಮ ಒಂದು ರಂಗಪಯಣ ಹೊರತಾಗಿ ಎಷ್ಟೊಂದು ರಂಗಭೂಮಿ ರಂಗ ಇದು ಥಿಯೇಟರ್ಗಳಿದಾವೆ. ಆ ನೀವು ಈಗಿನ ಥಿಯೇಟರ್ಗೂ ನೀವು ಬಂದಾಗಿರುವಂತಹ ಥಿಯೇಟರ್ಗೂ ಏನು ಡಿಫ್ರೆನ್ಸ್ ನೋಡ್ತಾ ಇದ್ದೀರಾ? ಆ ಕೆಲವೊಂದ್ ಕೆಲ ಕೆಲವೊಬ್ರು ಆ ಆ ಸಿನಿಮಾಗೆ ಬರ್ಬೇಕಂತ ರಂಗಭೂಮಿ ಕಡೆ ಬರೋರಿದ್ದಾರೆ, ಒಲವುಗಿಂತ ಹೆಚ್ಚಾಗಿ ಆ ಸಿನಿಮಾಗ್ ಬರ್ಬೇಕು ನಾನು, ಅದಕ್ಕೋಸ್ಕರ ರಂಗಭೂಮಿ ಬರ್ತೀನಿ ಅಂತವ್ರಿಗೆ ನಿಮ್ಮ ಒಂದು ಸಂದೇಶ?
ಈ ಇಲ್ಲ, ಇವತ್ತಿನ ಜನರೇಷನ್ ಅಲ್ಲಿ ಏನಾಗ್ಬಿಟ್ಟಿದೆ ಅಂತಂದ್ರೆ ಫಾಸ್ಟ್ ಫುಡ್ ಅಮ್ಮ. ಹಿಂಗ್ ಅಡಿಗೆ ಮಾಡ್ಬೇಕು, ಹಂಗ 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 ಊಟ ಮಾಡ್ಬಿಡ್ಬೇಕು. ಸೊ ಯಾಕೆ ವೇಗಕ್ಕೆ ಯಾಕೆ ಹುಡುಗರು ಬಿದ್ದು ಯಾಕೆ ಆಯಸ್ ಕಡಿಮೆ ಆಗ್ತಾ ಇದೆ ಅಂತಂದ್ರೆ ಇದೇ ಕಾರಣಕ್ಕೇನೆ. ಯಾಕೆ ಗೊತ್ತಮ್ಮ, ಈಗ ನಾವು ಆ ಎಷ್ಟು ವೇಗವಾಗಿ ಪ್ರಯತ್ನಕ್ಕೆ ಬೀಳ್ತೀವೋ ಅಷ್ಟೇ ವೇಗವಾಗಿ ಹೊರಟ್ಬಿಡ್ತೀವಿ. ನೀನು ಮೊದಲನೇ ಮೆಟ್ಲು ಹತ್ತಿ ಹನ್ನೊ ಹತ್ತು ಹನ್ನೊಂದನೇ ಮೆಟ್ಲು ಹತ್ತಬೇಕಾಗಿರ್ತಕ್ಕಂಥ ವ್ಯಕ್ತಿ ನೀನು ಇಮಿಡಿಯೇಟ್ ನೀನು ಹನ್ನೊಂದನೇ ಮೆಟ್ ಮೆಟ್ಲಿಗೆ ಜಂಪ್ ಆದೆ ಅಂತಂದ್ರೆ ನೀನು ಹತ್ತು ಮೆಟ್ಲುಗಳ ಅನುಭವ ಇರ್ತದಲ್ಲ, ಅನುಭವನೇ ಸಿಗೋದಿಲ್ಲ. ನೀನು ಸೀದೆ ಅಲ್ಲಿ ಹೊಟ್ಟೋಗ್ತೀಯ, ಬಿದ್ದಿರ್ತೀಯ.
ಕಹಿ ಅನುಭವ, ಸಿಹಿ ಅನುಭವ.
ಆಮೇಲೆ ಆ ಆರು ಮೆಟ್ಲು ಹತ್ತಿ ನೀನು ತಲೆ ಕೆಳಗಡೆ ಬಿದ್ದೆ ಅಂತಂದ್ರೆ ಏ ಬಿಡೋ ಇನ್ನೊಂದ್ಸತಿ ಹತ್ತಣ ಅಂತ ಅಂದ್ಬಿಟ್ಟು ಏಳ್ ಏಳನೇ ಮೆಟ್ಲು ತನಕ ಹೋಗ್ತಿರ್ತೀಯ, ಎಂಟನೇ ಮೆಟ್ಲು ತನಕ ಮತ್ತೆ ಫೇಲ್ ಆಗಿರ್ತೀಯ, ಮತ್ತೆ ಬರ್ತೀಯ ವಾಪಸ್. ಏ ಎಂಟು ಮೆಟ್ಲು ಹತ್ತಿದೀನಿ, ಇನ್ ಎರಡು ಮೆಟ್ಲು ತಾನೇ ಹತ್ಬಿಡೋಣ ಅಂತ ಹೊರಡ್ತೀಯ. ಅದೇ ಹನ್ನೊಂದನೇ ಮೆಟ್ಲನ್ನ ಡೈರೆಕ್ಟ್ ಆಗಿ ಹತ್ತದಂತವ್ನಿಗೆ ಇಷ್ಟು ಎಕ್ಸ್ಪೀರಿಯನ್ಸ್ ಇರೋದಿಲ್ವಲ್ಲಮ್ಮ. ಅವ್ನಿಗೆ ಏನಾಗೋಗುತ್ತೆ ಅಂತಂದ್ರೆ ಅಯ್ಯೋಯ್ಯಪ್ಪ ಇಷ್ಟು ಮೆಟ್ಲನ್ನ ಒಟ್ಟಿಗೆ ಹತ್ತಬೇಕಾ ನಾನು ಅಂತಕ್ಕಂಥದ್ದು ಬಂದ್ಬಿಡುತ್ತೆ.
ಹ್ಮ್
ಇವತ್ತಿನ ಜನ್ರೇಷನ್ನ ನನ್ನ ಸ್ನೇಹಿತರುಗಳಿಗೆ ನಿಮ್ಗೆ ಥಿಯೇಟರ್ ಎಕ್ಸ್ಪೀರಿಯನ್ಸ್ ಇಲ್ಲದೆ ನೀವು ಡೈರೆಕ್ಟ್ ಆಗಿ ಸ್ಕ್ರೀನ್ಗೆ ಹೋಗ್ತಕ್ಕಂಥದ್ದು ಇದೆಯಲ್ಲ ನೋಡಿ. ನಾನು ಹಲವಾರು ಹಿರಿಯ ಕಲಾವಿದರು, ದೊಡ್ಡ ದೊಡ್ಡ ನಾಯಕರುಗಳನ್ನ ನೀವು ನೀವು ಸುಮ್ಮನೆ ಲೆಕ್ಕ ತಗೊಂಡ್ ಬನ್ನಿ ಅಮ್ಮ, ಅವ್ರು ಅಷ್ಟು ಜನ ಥಿಯೇಟರ್ಗೆ ಸಂಬಂಧಪಟ್ಟಿರ್ತಕ್ಕಂಥವ್ರು ಎಲ್ಲರೂ.
ರಾಜ್ಕುಮಾರ್ ಅವರಿಂದ. ಹೌದು.
ಅವ್ರು ಮಾತ್ರ ಗಟ್ಟಿಯಾಗಿ ಯಾಕೆ ನಿಂತ್ಕೊಂಡ್ರು ಅಂತಂದ್ರೆ, ಥಿಯೇಟರ್ ಏನ್ ಮಾಡಿರ್ತಂತಂದ್ರೆ ಕಷ್ಟ, ಸೋಲು, ಅವಮಾನ, ಅಸಹಾಯಕತೆ, ಹಸಿವು ಎಲ್ಲವನ್ನೂ ಹೇಳ್ಕೊಟ್ಬಿಟ್ಟಿರುತ್ತೆ. ಸೊ ಎಲ್ಲ ದೊಡ್ಡ ದೊಡ್ಡ ನಾಯಕರುಗಳು ಹೊಡ್ತಾ ಬಿದ್ರು, ಫೇಲ್ ಆದ್ರೂ, ಏ ಇನ್ನೊಂದು ಸಿನಿಮಾ ಮೂಲಕ ನಾನು ಇದ್ ಬರ್ತೀನಿ ಅಂತ ಯಾಕಂತಾರೆ ಅಂತಂದ್ರೆ ಅಷ್ಟು ಜನ ಥಿಯೇಟರ್ ಥಿಯೇಟರ್ ಹ್ಞೂ ಸೊ ಥಿಯೇಟ್ರಿಂದ ಬಂದಿರತಕ್ಕಂಥವ್ರು ಉದಾಹರಣೆಗಳು ತುಂಬಾ ಜನ ನಿಮ್ಗೆ ಸಿಕ್ಕೇ ಸಿಗ್ತಾರಮ್ಮ.
ಫೇಲ್ಯೂರ್ ನೋಡಿ ಪಾತ್ರಕ್ಕೋಸ್ಕರ ವರ್ಷಾನುಗಟ್ಲೆ ಕಾದಿರ್ತಾರೆ ಅದಕ್ಕೆ. ಹೌದು ಹೌದು ಹೌದು.
ಸೊ ಹಿಂಗೆ ನನ್ನ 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 ಏನೋ ಜನ್ರೇಷನ್ಗೆ ಏನು ಹೇಳ್ತೀನಿ ಅಂತಂದ್ರೆ, ಒಂದಷ್ಟು ದಿನಗಳ ಕಾಲ, ಒಂದಷ್ಟು ವರ್ಷಗಳ ಕಾಲ ರಂಗಭೂಮಿನ ಫಾಲೋ ಮಾಡಿ, ಎಕ್ಸ್ಪೀರಿಯನ್ಸ್ ತಗೊಳ್ಳಿ. ನಿಮಗೆ ಕ್ಯಾಮ್ರಾದ ಮುಂದೆ ನಿಮ್ಗೆ ಹತ್ತು ಕಟ್ಟು ಸಿಗುತ್ತಮ್ಮ, ಹನ್ನೊಂದನೇ ಕಟ್ಟು ನೀನು ಓಕೆ ಅಂತಂತ ಹೇಳ್ಬೋದು. ನಿನಗೆ ರಂಗಭೂಮಿನಲ್ಲಿ ಸಿಂಗಲ್ ಟೇಕು, ಒಂದ್ಸತಿ ಡೈರೆಕ್ಟರ್ ಆಕ್ಷನ್ ಹೇಳ್ಬಿಟ್ಟು ಸ್ಟೇಜ್ ಕೆಳಗಡೆ ಇಳಿದ್ಬಿಟ್ಟು ಹೊರಟ ಅಂತಂದ್ರೆ ಕಟ್ಟು ಕೂಡ ಹೇಳಲ್ಲ ಅವನು.
ಮೂರ್ ಚಪ್ಪೆ ಬಾರಿಸ್ತು ಮುಗೀತು. ಹೌದು.
ಆಡಿಯನ್ಸ್ the audience ಚಪ್ಪಾಳೆನೆ ಕಟ್ಟು. ಸೊ ಇದು ಪ್ರಾಬ್ಲಮ್ ಆಗ್ತಾ ಇದೆಯಮ್ಮ. ಅದೇ ಫಾಸ್ಟ್ ಅಂತಾರಲ್ಲ ನಿಮ್ಗೆ.
ಫಾಸ್ಟ್ ಲೈಫ್
ಆಮೇಲೆ ಹ್ಞೂನಮ್ಮ, ನಿಮ್ಗೆ ಸ್ವಿಚ್ ಆನ್ ಮಾಡಿದ ತಕ್ಷಣ ಹೆಂಗೆ ಲೈಟ್ ಆನ್ ಆಗ್ತಾ ಇದೆಯೋ ಅಷ್ಟು ವೇಗಕ್ಕೆ ಬಿದ್ಬಿಟ್ಟಿದೀವಿ ನಾವು. ನಿಮ್ಗೆ ಮನೆಗೆ ಊಟ ಬಂದ್ಬಿಡ್ತದಮ್ಮ. ಓಕೆ, ನಿಮ್ಗೆ ಏನಾದ್ರು ಬೇಕು ಅಂತಂದ್ರೆ ಹಿಂಗೊಂದು ಸರ್ಚ್ ಮಾಡಿದ್ರೆ ಅಂದ್ರೆ ನಿಮ್ಮ ಮನೆ ತನಕ ಬಂದ್ಬಿಟ್ಟು ಬಿದ್ಬಿಡು. ಅಷ್ಟು ನೀನು ಕೂತಿದ್ದ ಜಾಗದಲ್ಲಿ ನಿನ್ಗೆ ಎಲ್ಲ ಸಿಗೋದಕ್ಕೆ ಶುರು ಆಗೋಯ್ತು ಅಂತಂದ್ರೆ ನೀನ್ ನಡೆಯೋದು ನಿಂತೋಗುತ್ತಲ್ಲಮ್ಮ, ಅಲ್ವಮ್ಮ?
ಹುಡ್ಕೋದ್ ನಿಂತೋಗುತ್ತೆ.
ಹುಡ್ಕೋದ್ ನಿಂತೋಗುತ್ತೆ.
ನಮ್ಗೆ ಏನ್ ಬೇಕು ಅನ್ನೋದ್ಕಿಂತ ಈಗ ಈಗ ಸಿಗ್ತಿದಿಲ್ಲ ಸಾಕು, ಲಿಮಿಟೆಡ್ ಆಗ್ ಹಾ
ಇಲ್ಲಿ ಬಂದ್ಬಿಡ್ತದಲ್ಲ ಅಂತಂತೀರಿ. ಬಟ್ ಮೊದಲು ಹಂಗ ಆಗ್ತಾ ಇರ್ಲಿಲ್ವೇ? ನಾವು ಮೊದಲೆಲ್ಲ ಏನ್ ಏನ್ ಮಾಡ್ಬೇಕಾಗಿತ್ತು ಅಂದ್ರೆ ಅದಕ್ಕೆ ಅಂತ ಅಂದ್ಬಿಟ್ಟು ಸರ್ಚ್ ಮಾಡ್ಬೇಕಾಗಿತ್ತು, ಅದಕ್ಕೆ ಅಂತ ಅಂದ್ಬಿಟ್ಟು ಒಂದಷ್ಟು ದಿನಗಳ ಕಾಲ ಹುಡುಕಾಟ ನಡೆಸ್ಬೇಕಾಗಿತ್ತು.
ಹುಡುಕ್ಬೇಕು.
ಇವಾಗ ಹುಡುಕಾಡಬೇಕು ಅಗತ್ಯ ಇಲ್ಲ, ಕೈಯಲ್ಲಿ ನಿಮ್ಗೆ ಫೋನ್ ಇದೆ, ರಬ್ಬಕ್ ಅಂತ ಅಂದ್ಬಿಟ್ಟು ಸಿಕ್ಬಿಡುತ್ತೆ.
ಹ್ಮ್ ಹ್ಮ್
ಸೊ ಅಷ್ಟೇ ವೇಗವಾಗಿ ಹೊಟ್ಟೋಗ್ತಾನೆ ಮನುಷ್ಯ.
ಹ್ಮ್
ಆಯುಸ್ ಕಡಿಮೆ ಆಗ್ತಾ ಬರುತ್ತೆ, ಕೂತಿದ್ದ ಜಾಗದಲ್ಲಿ ಅನುಕೂಲತೆಗಳಾಗುತ್ತೆ, ನಡೆಯೋದೇ ನಿಂತೋಗ್ಬಿಡ್ತಲ್ಲಮ್ಮ.
ಹ್ಮ್
ಸೊ ನಡೆಯೋದು ನಿಂತೋದಾಗ ಏನಾಗುತ್ತೆ ಅಂದ್ರೆ ಆಟೋಮೆಟಿಕಲಿ ನಿನ್ ದೇಹ ಸೋಮಾರಿ ಆಗೋದಕ್ಕೆ ಶುರು ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಓಕೆ, ಅವನು ಅವ್ನು ಕಡಿಮೆ ಆಗ್ತಾ ಬರ್ತಾನೆ.
ಹ್ಮ್
ಇದಿದು ಪಾಠ ನಮಗೆ ಗೊತ್ತಾಗ್ತಾ ಇಲ್ಲಮ್ಮ.
ಹ್ಮ್ ಹ್ಮ್.
ಒಂದಷ್ಟು ಜನಕ್ಕೆ ಅದು ಅದರ ಬೆಲೆನೇ ರೀಚ್ ಆಗ್ತಾ ಇಲ್ಲ.
ಹೌದು, ಅದಕ್ಕೆ
ಅದನ್ನ ಕಂಡ್ಕೊಂಡ್ಬಿಟ್ರು ಅಂತಂತ ಇಟ್ಕೊಳ್ಳಿ, ನಿಮಗೆ ಯಾರು ಪಾಠ ಮಾಡೋಂಥ ಅಗತ್ಯನೇ ಇಲ್ಲ. ತಾನೇ ಪಾಠ ಕಲ್ತ್ಕೊಂಡ್ಬಿಟ್ಟ ಅಂತಂದ್ರೆ ನಿಮ್ಗೆ ಯಾರು ಹಿಂಗೆ ಹೇಳ್ತಕ್ಕಂಥದ್ದು, ಅದಕ್ಕೊಂದು ಅದಕ್ಕೊಂದು ಸ್ಕೂಲ್ ಬೇಕು, ಅದಕ್ಕೊಂದು ಅದಕ್ಕೊಂದು ಗೈಡ್ ಬೇಕು, ಅದಕ್ಕೊಂದು ಬೇಡ.
ಗೈಡ್ ಗೈಡ್ ಬೇಕು.
ಯಾಕೆ ಗೈಡ್ ಬೇಕು ಹೇಳಿ? ನಮ್ಮ ಪಾಠನ ನಾವೇ ಕಲಿಬೇಕು.
ಹೌದು, ಓನ್ ಎಕ್ಸ್ಪೀರಿಯನ್ಸ್ ತಗೊಂಡಾಗ ಹೆಚ್ಚು ಬದುಕ್ತೀವಿ ಆಕ್ಚುಲಿ ಹೇಳ್ಬೇಕಂದ್ರೆ.
ಹ್ಮ್ ಹೌದು ಹೌದು, ಜಾಸ್ತಿ ಜನ ಬದುಕ್ತೀವಿ.
ಹೌದು.
ಹ್ಮ್.